ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಶ್ರೀನಿವಾಸ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ದೇವರ ಫೋಟೋಗಳನ್ನು ಪ್ರತಿಷ್ಠಾಪನೆ ಮಾಡುವುದನ್ನು ತಿಳಿಸಿಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ದೇವಾಲಯದಲ್ಲಿ ದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅದಕ್ಕೆ ಮುಂಚೆ ಆಚರಣೆಗಳನ್ನು, ದೈವಿಕ ಆಚರಣೆಗಳನ್ನು ಮಾಡಿ ನಂತರದಲ್ಲಿ ಪ್ರತಿಷ್ಠಾಪನೆಯ ನಂತರ ಜೀವಕಳೆಯನ್ನು ತುಂಬತಕ್ಕಂಥದ್ದನ್ನು ತಾವು ಕಾಣ್ತೀರಿ ಆ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಆದರೆ ದೇವಾಲಯದಲ್ಲಿ ಆ ರೀತಿಯಾದಂಥ ಶಾಸ್ತ್ರೋಕ್ತ ಕಾರ್ಯಗಳೇನೋ ಆಗ್ತಾವೆ. ಆದರೆ ಮನೆಯಲ್ಲಿ ಸಂಬಂಧಪಟ್ಟಂತೆ ಈಗ ಹೊಸದಾಗಿ ಮನೆ ಮಾಡ್ಕೊಂಡಿರ್ತಾರೆ ಅಥವಾ ಆ ಫೋಟೋಗಳು ವಿಘ್ನ ಆಗಿರ್ತವೆ, ಯಾವುದೋ ರೀತಿಯಲ್ಲಿ ಭಿನ್ನ ಆಗಿರ್ತವೆ, ಆ ಶುಚಿತ್ವ ಏನಾದರೂ ಒಂದು ಸಂದರ್ಭಗಳಲ್ಲಾಗ್ತವೆ. ಆ ಕಾರಣದಿಂದ ಆ ಒಂದು ದೈವಿಕ ಆಚರಣೆಗಳಿಗೆ, ಪೂಜಾ ಕೈಂಕರ್ಯಗಳಿಗೆ ಅಡೆತಡೆಗಳಾಗುತ್ತೆ. ಮಾಡ್ತಕ್ಕಂಥ ಸಕಾರಾತ್ಮಕ ಕಾರ್ಯಗಳಿಗೆ ಸಕಾರಾತ್ಮಕ ಪ್ರತಿಫಲ ಲಭ್ಯ ಆಗೋದಿಲ್ಲ ಈ ದೂಷಿತ ವಾತಾವರಣ ಆಗಿರೋ ಕಾರಣ. ಆ ಸಂದರ್ಭದಲ್ಲಿ ದೇವರ ಫೋಟೋಗಳನ್ನು ಬದಲಾಯಿಸ್ತಕ್ಕಂಥದ್ದು ಅಥವಾ ದೇವರ ಮೂರ್ತಿಗಳನ್ನು ಬದಲಾಯಿಸ್ತಕ್ಕಂಥದ್ದು, ಕಳಸ ಇತ್ಯಾದಿ ಪ್ರತಿಷ್ಠಾಪನೆ, ಹಾಗೆ ವಿಗ್ರಹ, ಸಾಲಿಗ್ರಾಮ ಈ ರೀತಿಯಾಗಿ ಪ್ರತಿಷ್ಠಾಪನೆಯನ್ನು ನೀವು ಮಾಡಿದರೆ ಅದನ್ನು ಬದಲಾಯಿಸ್ತಕ್ಕಂಥದ್ದು, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇವರು ಫೋಟೋ ಪ್ರತಿಷ್ಠಾಪನೆ ಮಾಡೋದ್ರ ಬಗ್ಗೆ, ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಈಗ ಹೊಸದಾಗಿ ಮದುವೆ ಆಗ್ತಾರೆ, ಡಿವೈಡ್ ಆಗ್ತಾರೆ, ಆಗ ಹೊಸದಾಗಿ ಮನೆಗಳಿಗೆ ಸಂಬಂಧಪಟ್ಟಂತೆ ದೇವಾಲಯಗಳನ್ನು ಮಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಹೊಸದಾಗಿ ಫೋಟೋ ಇತ್ಯಾದಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ಈ ಚಾನಲ್ಗೆ ಸಂಬಂಧಪಟ್ಟಂತೆ ವೀಡಿಯೋಗಳನ್ನು ವೀಕ್ಷಿಸಬಹುದು. ಹಳೆ ವೀಡಿಯೋಗಳನ್ನು ಕೂಡ ವೀಕ್ಷಿಸಿ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ ಶಾಸ್ತ್ರ, ಹಾಗೆ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆ ಸಮಸ್ಯೆಗಳಿದ್ದರೆ, ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವಲ್ ಆಯಿಲ್ ಕೂಡ ಲಭ್ಯ ಇದೆ. ಯಾರಿಗೆ ಆತ್ಮಗಳ ಸಮಸ್ಯೆ ಇರುತ್ತೆ, ವಾಮಾಚಾರ ಸಮಸ್ಯೆ, ದೋಷದ ಕಾರಣ ಇತ್ಯಾದಿ ಕಾರಣಗಳಿಂದ ಅಂಥ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಸಂಬಂಧಪಟ್ಟಂತೆ ಪೌಡರ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದು, ಹಾಗೆ ಆಯಿಲ್ ಎರಡು ರೀತಿಯಾಗಿ ಔಷಧಿಯುಕ್ತವಾಗಿದ್ದ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಹಚ್ಕೊಳ್ಳೋದು, ಸ್ನಾನದ ನಂತರ ಅಥವಾ ಸ್ನಾನಕ್ಕೆ ಮುಂಚಿತವಾಗಿ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ನೀವು ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ವಾಮಾಚಾರದಿಂದ ಆಗಿರ್ತಕ್ಕಂಥ ಅಡೆತಡೆ ಬಾಧೆಗಳು ನಿವಾರಣೆ ಆಗ್ತವೆ. ಅನ್ಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುವ ಮುಂಚೆ ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ಮಾರ್ಗದರ್ಶನ ಲಭ್ಯ ಆಗ್ತಕ್ಕಂಥದ್ದು ಆಗುತ್ತೆ. ಆಗ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಕೂಡ ಮಾಡಿಕೊಂಡು ಹಣಕಾಸಿನ ಅರ್ಜನೆಗೆ ಅನುಕೂಲವನ್ನು ಮಾಡ್ಕೋಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ.
ಫೋಟೋಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡುವ ಮುಂಚೆ ಗಮನಿಸಿ, ಫೋಟೋಗಳನ್ನು ತಯಾರಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಧಾರ್ಮಿಕ ಆಚರಣೆ, ಧಾರ್ಮಿಕ ಹಿನ್ನೆಲೆಯನ್ನು ಉಳ್ಳವರಾಗಿದ್ದರೆ ಅವಶ್ಯವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಶುದ್ಧೀಕರಣ ಎಂಬತಕ್ಕಂಥದ್ದನ್ನು ಅದರ ಬಗ್ಗೆ ಅವಶ್ಯವಾಗಿ ಗಮನಿಸ್ತಾರೆ. ಫೋಟೋಗಳ ನಿರ್ಮಾಣದ ಕಾರ್ಯದಲ್ಲಿ ದೈವಿಕ ಆಚರಣೆಗಳಂದರೆ ಸ್ನಾನ, ಶುಚಿತ್ವ ಮತ್ತು ಬಳಕೆಯನ್ನು ಮಾಡ್ತಕ್ಕಂಥ ವಸ್ತುಗಳೇನಿದೆ ಅವುಗಳನ್ನು ಶುದ್ಧವಾಗಿ ಶೇಖರಿಸಿ ನಂತರ ಫೋಟೋಗಳನ್ನು ರಚನೆ ಮಾಡ್ತಕ್ಕಂಥ ಜಾಗಗಳಲ್ಲಿ ವಿಶೇಷವಾಗಿ ನೀವು ಆ ಒಂದು ಫೋಟೋಗಳನ್ನು ಖರೀದಿ ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಎಲ್ಲಿ ಅಶುಚಿತ್ವ ಇರುತ್ತೆ, ಎಲ್ಲಿ ಆ ಒಂದು ನಿಯಮಾದಿಗಳ ಪದ್ಧತಿಗಳನ್ನು ಅನುಸರಿಸೋದಿಲ್ಲ ಅದನ್ನು ರೆಡಿ ಮಾಡ್ತಕ್ಕಂಥ ಕಾರ್ಯದಲ್ಲಿ, ಆ ಸಂದರ್ಭದಲ್ಲಿ ಅದು ಮೊದಲೇ ಅಶುಚಿತ್ವದಿಂದ ಕೂಡಿರುತ್ತೆ. ಆ ಕಾರಣದಿಂದ ಅದಕ್ಕೆ ಶಕ್ತಿಯನ್ನು ತುಂಬತಕ್ಕಂಥದ್ದು, ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದು ಮತ್ತು ನಿಮ್ಮ ಅನುಗ್ರಹ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಕಾರ್ಯಕ್ಕೆ ತುಂಬ ಈ ಸಾಮಾನ್ಯ ಅಂದರೆ ಸಕಾರಾತ್ಮಕವಾಗಿರ್ತಕ್ಕಂಥ ಫೋಟೋ ಅಥವಾ ಸಕಾರಾತ್ಮಕವಾಗಿರ್ತಕ್ಕಂಥ ಮೂರ್ತಿ ಸ್ಥಾಪನೆ, ಕಳಸ ಸ್ಥಾಪನೆಗಳನ್ನು, ಸಾಲಿಗ್ರಾಮಗಳ ಸ್ಥಾಪನೆಯನ್ನು ಮಾಡೋದ್ರಿಂದ ಅಥವಾ ಯಂತ್ರಗಳ ಸ್ಥಾಪನೆಯನ್ನು ಮಾಡೋದಕ್ಕಿಂತ ಇದು 75% ಕಷ್ಟದಾಯಕ ಇರುತ್ತೆ. ಅದರಿಂದಾಗಿ ಫೋಟೋಗಳನ್ನು ಕೂಡ ಅಷ್ಟೇ ಎಲ್ಲಿ ತಯಾರು ಮಾಡ್ತಾರೆ ಅಲ್ಲಿ ಶುಚಿತ್ವವನ್ನು ಅನುಸರಿಸ್ತಾ ಇದ್ದಾರೋ ಮತ್ತು ಆ ಒಂದು ಚಿತ್ರಪಟಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಹಾನಿಕಾರಕ ಒಂದು ಸ್ಥಾನಗಳ ಬಗ್ಗೆ ಅಥವಾ ಚಿಹ್ನೆಗಳ ಬಗ್ಗೆ ಅಥವಾ ಒಂದು ಯಾವುದೇ ರೂಪದ ಬಣ್ಣಗಳ ಬಗ್ಗೆ ಅಥವಾ ಪಾದರಕ್ಷೆ ಅಂತಾಗಿರೋ ದೇವರಿಗಾಗಿರ್ಬೋದು, ಕಿವಿ, ಕಣ್ಣು, ಮೂಗು, ಬಾಯಿ, ಹಾಗೆ ವಸ್ತ್ರಗಳು, ಒಡವೆಗಳು ಇದನ್ನು ತದ್ವಿರುದ್ಧವಾಗಿ ಹಾಕಿದರೆ ಅಥವಾ ತದ್ವಿರುದ್ಧವಾಗಿ ಹಾನಿಯಾಗಿದ್ದರೆ, ಅಂದರೆ ಕಿವಿ ಹರಿದಂತೆ ಆಗೋದು, ಕಣ್ಣು ಓರೆ ಆದಂತೆ ಆಗೋದು, ಮೂಗು ಸೊಟ್ಟಗೆ ಆಗ್ತಕ್ಕಂಥದ್ದು ಅಥವಾ ತ್ರಿಶೂಲ ಮುರಿದಿರ್ತಕ್ಕಂಥದ್ದು ಅಥವಾ ದೇವರ ಫೋಟೋಗಳಲ್ಲಿ ನೀವು ಸಂಬಂಧಪಟ್ಟಂತೆ ದೇವರು ಧಾರಣೆಯನ್ನು ಮಾಡಿರ್ತಕ್ಕಂಥ ಯಂತ್ರಗಳು ಏನಿರ್ತಾವೆ ಕೈಯಲ್ಲಿ ಅವುಗಳು ವಕ್ರ ಆಗಿರೋದು ಅಥವಾ ಕಪ್ಪಾಗಿರೋದು ಅಥವಾ ಮಸುಬಾಗಿರೋದು, ಈ ರೀತಿಯಾಗಿ ಯಾವುದೋ ರೂಪದಲ್ಲಿ ಭಿನ್ನ ಆಗಿದೆ. ಮತ್ತು ಆ ಒಂದು ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಈ ಫೋಟೋಗಳಲ್ಲಿ ಯಥಾಪ್ರಕಾರವಾದಂಥ ಸಕಾರಾತ್ಮಕ ರಚನೆಗಳೇನು ಮಾಡಬೇಕು ಅದನ್ನು ಮಾಡದೆ ಬೇರೆ ಬೇರೆ ವಿಷಯಗಳನ್ನು, ಬೇರೆ ಬೇರೆ ಅಂಶಗಳನ್ನು ಅಳವಡಿಸಿದರೆ ಆ ರೀತಿಯಾಗಿ ನೀವು ತಗೋಬೇಡಿ. ಬದಲಿಗೆ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದನ್ನು ತಗೊಳ್ಳಿ. ಫೋಟೋಗಳಲ್ಲಿ ಚಿತ್ರಗಳು ಕೂಡ ಭಿನ್ನ ಆಗಿರಬಾರ್ದು. ಆ ಅಂಶಗಳನ್ನು ಮೊದಲನೇದಾಗಿ ಗಮನಿಸಿ. ನಂತರ ಈ ಅಂಶಗಳನ್ನು ಪಾಲಿಸಿದ ನಂತರ ನೀವು ಮನೆಗೆ ತೆಗೆದುಕೊಂಡು ಹೋದಾಗ ಶುದ್ಧೋದಕ, ನಿಮಗೆ ಗಂಗಾಜಲ ನೀವು ತರಿಸ್ಕೊಂಡಿದ್ರೆ, ಗಂಗಾಜಲ ಇದ್ದರೆ ಅದ್ರ ಮೂಲಕ ಶುದ್ಧ ವಸ್ತ್ರದ ಮೂಲಕ ಶುದ್ಧೀಕರಣವನ್ನು ನೀವು ಮಾಡ್ಬೋದು. ಅಥವಾ ನಿಮಗೆ ಆ ರೀತಿಯಾಗಿ ಅನುಕೂಲ ಇಲ್ಲ ಅಂದರೆ ಗೋಮಯ ತರಿಸ್ಕೊಂಡು ಕೂಡ ಶುದ್ಧವಾದಂಥ ಗೋಮಯವನ್ನು ತರಿಸ್ಕೊಂಡು, ಯಾವುದು ಸಸ್ಯ ಆಹಾರನೇ ಹಸುಗಳೆಲ್ಲ ತಿನ್ನೋದು. ಆದರೆ ಯಾರು ಎಂಜಲನ್ನು ಹಸುಗಳಿಗೆ ಕೊಡ್ತಾರೆ, ಮಾಡ್ತಾರೆ. ಆ ರೀತಿಯಾಗಿ ಜಾಗದಲ್ಲಿ ತರಿಸಬಾರ್ದು. ಏಕೆಂದರೆ ಆ ಎಂಜಲನ್ನು ಆಹಾರ ಸ್ವೀಕಾರ ಮಾಡಿರ್ತಕ್ಕಂಥದ್ದನ್ನೇನು ಗೋವುಗಳಿಗೆ ಕೊಡ್ತಾರೆ, ಅದು ಅಶುಚಿತ್ವದಿಂದ ಕೂಡಿರುತ್ತೆ. ಹಾಗಾಗಿ ಅವುಗಳಿಗೆ ಬೇರೆ ರಾಸುಗಳು ಏನಿರ್ತವೆ ಅವುಗಳಿಗೆ ಹಸಿರು ಕೊಡ್ತಕ್ಕಂಥದ್ದು ಅಥವಾ ಹಿಂಡಿ ಇತ್ಯಾದಿಗಳೇನು ಸಾತ್ವಿಕವಾಗಿ ಕೊಡ್ತಾರೆ, ಆ ರೀತಿಯಾಗಿ ಸೇವನೆ ಮಾಡ್ತಕ್ಕಂಥ ರಾಸುಗಳಿಂದ ಲಭ್ಯವಾಗ್ತಕ್ಕಂಥ ಗೋಮಯ ಅದು ಶುದ್ಧವಾಗಿರುತ್ತೆ. ಅದನ್ನು ನೀವು ತರಿಸ್ಕೊಂಡು ಅದನ್ನು ಕೂಡ ಒಂದು ಲೋಟ ನೀರಿಗೆ, ಶುದ್ಧವಾದಂಥ ನೀರಿಗೆ ಒಂದೆರಡನಿ ಮೂರನಿ ಐದನಿ ಅಥವಾ ಸ್ವಲ್ಪ ಗೋಮಯವನ್ನು ಹಾಕ್ಕೊಂಡು ನೀವು ಶುದ್ಧೀಕರಣವನ್ನು ಮಾಡ್ಬೋದು. ಹಿಂಬದಿ ಮುಂಬದಿ ಕೂಡ ಶುದ್ಧಿ, ಪೂರ್ತಿ ನೆನೆಸಬಾರ್ದು ಫೋಟೋಗಳನ್ನು. ಗಾಜುಗಳಲ್ಲಿ ನೀರುಗಳು ಕೂತ್ರೆ ಅಲ್ಲಲ್ಲೇ ಸ್ಕೆಚ್ ಆಗುತ್ತೆ. ಹಾಗಾಗಿ ಶುದ್ಧೀಕರಣದ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಶುದ್ಧೀಕರಣವನ್ನು ಮಾಡ್ಕೊಳ್ಳಿ. ಇಲ್ಲ ಯಾವುದೂ ಸಾಧ್ಯ ಆಗಲಿಲ್ಲ ಅಂದರೆ ಒಂದು ಲೋಟ ತಾಮ್ರದ ಮಿಳ್ಳೆ ಆಗಿರ್ಬೋದು ಅಥವಾ ಹೊಸದಾಗಿರ್ತಕ್ಕಂಥ ಸ್ಟೀಲ್ ಲೋಟ ಆಗಿರ್ಬೋದು, ಅದರಲ್ಲಿ ಒಂದು ಶುದ್ಧವಾದಂಥ ನೀರನ್ನು ತುಂಬಿ ಬೆಳಗ್ಗಿನ ಸಮಯ ಸೂರ್ಯೋದಯ ಆಗಿ ಸೂರ್ಯನ ಕಿರಣಗಳೇನು ಬೀಳ್ತಾ ಇರುತ್ತೆ, ಸೂರ್ಯದೇವನ ಕಿರಣಗಳು, ಆ ಕಿರಣಗಳ ನೀರಿಗೆ ಬೀಳುವಂತೆ ಇಟ್ಟು ಇದು ಶುದ್ಧವಾಗಿದೆ ಅಥವಾ ಶುದ್ಧವನ್ನು ಮಾಡಿ ಅಂತೇಳಿ ಪ್ರಾರ್ಥನೆಯನ್ನು ನೀವು ಮಾಡಿಕೊಂಡು ಆ ಒಂದು ಜಲತತ್ವವನ್ನು ಅಗ್ನಿತತ್ವ ಅಂದರೆ ಸೂರ್ಯದೇವನ ಬೆಳಕು ಏನಿದೆ ಅದು ಅಗ್ನಿತತ್ವ, ಆ ಅಗ್ನಿತತ್ವದಿಂದ ಸುಟ್ಟಾಕತ್ತೆ ಯಾವುದೇ ಹಾನಿಕಾರಕ ಇದ್ದರೆ. ಆಗ ನೀರು ಶುದ್ಧ ಆಗುತ್ತೆ. 1 ಗಂಟೆ 2 ಗಂಟೆ ನೀವು ಅಲ್ಲಿ ಬಿಟ್ಟ ನಂತರ ಅದು ಪವಿತ್ರವಾಗುತ್ತೆ. ಆ ನೀರನ್ನು ನೀವು ತಗೊಂಡು ಅದನ್ನು ಕೂಡ ಚಿಮುಕಿಸಿ ವಸ್ತ್ರಗಳ ಮೂಲಕ ಫೋಟೋಗಳನ್ನು ಶುದ್ಧಗೊಳಿಸಿ ಆ ಸರಿಯಾದ ರೀತಿಯ ದೇವಸ್ಥಾನಗಳಲ್ಲಿ, ಪೂಜಾ ಗೃಹಗಳಲ್ಲಿ, ದೇವಸ್ಥಾನ ಅಲ್ಲ ಪೂಜಾ ಗೃಹಗಳಲ್ಲಿ ಆಸನ ಏನೋ ನೀವು ರೆಡಿ ಮಾಡಿರ್ತೀರ, ಆ ಆಸನಗಳಲ್ಲಿ ಸ್ಥಾಪನೆಯನ್ನು ಮಾಡಿ ಇಡ್ತಕ್ಕಂಥ ಸಂದರ್ಭದಲ್ಲಿ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಮಂತ್ರಗಳಿದ್ದಾವೆ ಮತ್ತು ದೈವವನ್ನು ಆಹ್ವಾನ ಮಾಡ್ತಕ್ಕಂಥದ್ದಿದೆ. ಹಾಗೆ ದೇವಸ್ಥಾನಗಳಲ್ಲಿ ಹೇಗೆ ಜೀವಕಳೆಯನ್ನು ತುಂಬಲಾಗುತ್ತೆ ಆ ರೀತಿಯಾಗೂ ಕೂಡ ಆಚರಣೆ ಇರುತ್ತೆ. ಆದರೆ ಆ ರೀತಿಯಾಗಿ ಆಚರಣೆ ನಿಮಗೆ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಸ್ಥಾಪಯಾಮಿ ಈ ರೀತಿಯಾಗಿ ಒಂದು ಫೋಟೋವನ್ನು ಇಟ್ಟು ಆ ದೇವರು ಯಾರಿಸ್ತಾರೆ ಅದನ್ನು ಫೋಟೋವನ್ನು ಸ್ಥಾಪಯಾಮಿ, ಆವಾಹಯಾಮಿ, ಅರ್ಘ್ಯಂ ಪಾದ್ಯಂ ಅಚಮನಂ ಸಮರ್ಪಯಾಮಿ. ಪಾದಕ್ಕೆ ಸಂಬಂಧಪಟ್ಟಂತೆ ಪಾದಗಳ ಪೂಜೆಗೆ ಹಾಗೆಯೇ ಹಣ್ಣು ಹಂಪಲ ಇವುಗಳನ್ನು ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಕುಂಕುಮ ಅಕ್ಷತೆ ಸಮರ್ಪಯಾಮಿ. ಈ ರೀತಿಯಾಗಿ ಸಮರ್ಪಣೆಯನ್ನು ನೀವು ಸಮರ್ಪಣೆಗೆ ಸಂಬಂಧಪಟ್ಟಂತೆ ಹೇಳಿ. ಹಾಗೆ ನೈವೇದ್ಯ ಸಮರ್ಪಯಾಮಿ. ಹಾಗೆ ಈ ಒಂದು ತೆಂಗಿನಕಾಯಿ, ಅದಕ್ಕೆ ಬಾಳೆಹಣ್ಣು, ಅದಕ್ಕೆ ಕದಳಿ ಫಲ ಅಂತ ಕರೀತಾರೆ, ಕದಳಿ ಫಲ ಸಮರ್ಪಯಾಮಿ. ತೆಂಗಿನಕಾಯಿಗೆ ಸಂಬಂಧಪಟ್ಟಂತೆ ನಾರಿಕೇಳ ಫಲ ಸಮರ್ಪಯಾಮಿ, ಇದು ತೆಂಗಿನಕಾಯಿಗೆ ಸಂಬಂಧಪಟ್ಟಂತೆ. ತಾಂಬೂಲಂ ಎಲೆ ಅಡಕೆ ಮತ್ತು ಸ್ವಲ್ಪ ನಾಣ್ಯಗಳನ್ನಾದರೂ ಅಥವಾ ದುಡ್ಡನ್ನಾದರೂ ದಕ್ಷಿಣೆ ಇಟ್ಟು ದಕ್ಷಿಣೆ ಸಮರ್ಪಯಾಮಿ. ಈ ರೀತಿಗೆ ಸಮರ್ಪಣೆ ಮಾಡಿ ಕರ್ಪೂರ ಆರತಿ ಸಮರ್ಪಯಾಮಿ, ಧೂಪಂ ದೀಪಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಸುಗಂಧಂ ಸಮರ್ಪಯಾಮಿ. ಈ ರೀತಿಯಾಗಿ ಅರ್ಪಣೆಯನ್ನು ನೀವು ಮಾಡಿ ವಸ್ತ್ರಂ ಸಮರ್ಪಯಾಮಿ, ವಸ್ತ್ರಗಳನ್ನು ತಂದೆ ಸಮರ್ಪಯಾಮಿ ಮಾಡಿ ಅಥವಾ ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ನೀವು ಮಾಡಿ ಪ್ರತಿಷ್ಠಾಪನೆಯನ್ನು ಈ ಸರಳವಾಗಿ ಮಾಡ್ಕೋಬೋದು. ಇಲ್ಲ ನಮಗೆ ಈ ಮಂತ್ರವೆಲ್ಲ ಹೇಳಲಿಕ್ಕೆ ಬರೋದಿಲ್ಲ ಅಂದರೆ ಅವಶ್ಯವಾಗಿ ಇದಕ್ಕೆ ಶುದ್ಧಾಚರಣೆಯನ್ನು ಮಾಡಬೇಕಾಗತ್ತೆ. ಸುಮ್ಮನೆ ಆಗಿ ಆಹ್ವಾನ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಹೇಳ್ತಕ್ಕಂಥದ್ದು ಮಾಡಬಾರ್ದು. ಆ ಫೋಟೋಗಳನ್ನು ಶುದ್ಧವನ್ನು ಗೊಳಿಸಿ, ನಾನು ನಿಮ್ಮನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದೇನೆ, ನನಗೆ ಪೂಜೆಗೆ ಅನುಮತಿ ಕೊಡಿ ಮತ್ತು ನನಗೆ ಆಶೀರ್ವಾದವನ್ನು ನೀಡಿ, ನಿತ್ಯ ಪೂಜೆಯಲ್ಲಿ ಯಶಸ್ಸನ್ನು ನೀಡಿ ಮತ್ತು ನಮಗೆ ಕೃಪೆಯನ್ನು ತೋರಿ, ಈ ರೀತಿಯಾಗಿ ಕೂಡ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಸರಳವಾಗಿ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಧೂಪ ದೀಪ ಅರ್ಘ್ಯಾದಿಗಳ ಮೂಲಕ ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ಒಂದು ಸಂಕಲ್ಪವನ್ನು ತಗೊಳ್ಳಿ, ಕೈಗೆ ಅಕ್ಷತೆ ಅಥವಾ ನೀರು ಹಾಕೊಳ್ಳಿ. ಒಂದು ಬಟ್ಲಲ್ಲಿ ನೀರನ್ನು ಇಟ್ಕೊಂಡು ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ನೇತ್ರಾವತಿ ಜಲಸ್ಮಿನ್ ಸನ್ನಿಧಿಂ ಕುರು ಎಂಬತಕ್ಕಂಥ ಮಂತ್ರವನ್ನು ಕೂಡ ಹೇಳ್ಬೋದು. ಇದಕ್ಕೆ ಸಾತ್ವಿಕ ಆಹಾರ ಸೇವನೆ, ಶುದ್ಧಾಚರಣೆ ಅವಶ್ಯವಾಗಿ ಇರಲಿ. ಮಂತ್ರವನ್ನು ಹೇಳೋದಕ್ಕೆ ಮಾಂಸಾಹಾರ ಸೇವನೆ ಇತ್ಯಾದಿ ಕಾರ್ಯಗಳನ್ನು ಮಾಡಿ ಆ ರೀತಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ. ಸಕಾರಾತ್ಮಕವಾಗಿ ಶುದ್ಧವಾಗಿ ಇರ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಒಂದು ವೇಳೆ ನೀರನ್ನು ಇಟ್ಕೊಂಡು ಕೂಡ ಆ ಸಂದರ್ಭದಲ್ಲಿ ಶುದ್ಧ ನೀರು, ನಾನು ಏನು ಹೇಳಿದೆ ಆ ವಿಧಾನದಲ್ಲಿ ಶುದ್ಧ ನೀರನ್ನು ಇಟ್ಕೊಂಡು ಅದನ್ನು ಕೈಗೆ ನೀವು ಹಾಕ್ಕೊಂಡು ಮತ್ತು ಅಕ್ಷತೆಯನ್ನು ಹಾಕ್ಕೊಂಡು ಒಂದು ಹೂವನ್ನು ನೀವು ಹಾಕ್ಕೊಂಡು, ದೇವರಿಗೆ ಯಾವ ಹೂವು ಇಷ್ಟ ಇರುತ್ತೆ ಆ ಕಲರ್ ನಿಮಗೆ ಸಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲ ಯಾವುದೇ ಹೂವಾದ್ರೂ ಕೂಡ ನೀವು ಇಟ್ಕೊಂಡು ಅವರಲ್ಲಿ ಸಂಕಲ್ಪ ಮಾಡಿ, ನಾವು ನಿಮ್ಮನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ, ದಯವಿಟ್ಟು ನಮಗೆ ಪೂಜೆಗೆ ಅನುಕೂಲವನ್ನು ನೀಡಿ, ನಮಗೆ ಒಳಿತು ಮಾಡಿ, ಮತ್ತು ನಿಮ್ಮ ಇಷ್ಟಾರ್ಥ ಯಾವುದಿರುತ್ತೆ ಇಲ್ಲ ಸ್ಥಾಪನೆ ಮಾಡ್ತಕ್ಕಂಥ ಉದ್ದೇಶ ಏನಿರುತ್ತೆ ಅದನ್ನು ಗಮನಿಸಿ. ನಮ್ಮ ಕುಟುಂಬ ವರ್ಗದಲ್ಲೂ ಕೂಡ ನಿಮ್ಮ ಪೂಜೆ ಮಾಡ್ತಾಯಿದ್ರು ಅಥವಾ ನಾವೇ ಈಗ ನಮ್ಮ ಇಷ್ಟದೈವ ಆಗಿದ್ದಿರೋದಕ್ಕೆ ನಾವು ಸ್ಥಾಪನೆಯನ್ನು ಮಾಡ್ಕೊಂಡಿದ್ದೀವಿ, ನಮ್ಗೆ ಒಳಿತು ಮಾಡಿ. ಪೂರ್ವಜರು ಆಚರಣೆಯನ್ನು ಮಾಡ್ತಾಯಿದ್ರು ಅಥವಾ ನಿಮ್ಮ ಇಷ್ಟ ದೈವ ಆಗಿದ್ದರು ಅಥವಾ ನಿಮ್ಮ ಕುಲದೈವ ಮನೆ ದೈವ ಆಗಿದ್ದರು, ನೀವು ಹೀಗಿದ್ದೀರಾ ಅಂದರೆ ಕುಲದೈವ ಆಗಿದ್ದೀರಾ, ಮನೆ ದೈವ ಆಗಿದ್ದೀರಾ, ನಾವು ಈ ರೀತಿಯಾಗಿ ಒಂದು ಡಿವೈಡ್ ಆಗಿರ್ಬೋದು ಅಥವಾ ಹೊಸದಾಗಿ ಮನೆ ಮಾಡಿರ್ಬೋದು ಅಥವಾ ವಿಘ್ನ ಆಗಿರ್ತಕ್ಕಂಥ ಭಿನ್ನ ಆಗಿರ್ತಕ್ಕಂಥ ಫೋಟೋಗಳನ್ನು ಬದಲಿಸಿ ನೀವು ಸ್ಥಾಪನೆಯನ್ನು ಮಾಡ್ತಾ ಇರ್ಬೋದು. ಆ ವಿಷಯಗಳನ್ನು ನೀವು ಹೇಳ್ಕೊಂಡು ಮತ್ತು ಅನುಮತಿಯನ್ನು ಕೇಳಿಕೊಂಡು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ 3 ದಿನ ಅವಶ್ಯವಾಗಿ ಪೂಜೆ ಮಾಡಿ. ಕೆಲವರು ವಾರದಲ್ಲಿ ಒಂದಿನ ಮಾಡ್ತಾರೆ, 2 ದಿನ ಮಾಡ್ತಾರೆ, 3 ದಿನ ಮಾಡ್ತಾರೆ. ಹಾಗಾಗಿ ಕೆಲವರು ನಿತ್ಯ ಕೂಡ ಪೂಜೆಯನ್ನು ಮಾಡ್ತಾರೆ. ನಿತ್ಯ ಪೂಜೆ ಮಾಡಿದ್ರೆ ಏನು ಸಮಸ್ಯೆ ಇಲ್ಲ. ಈಗ ವಾರದಲ್ಲಿ ಒಂದಿನ, 2 ದಿನ, 3 ದಿನ ಪೂಜೆ ಮಾಡ್ತಕ್ಕಂಥವ್ರು ಏನಿದೆ, ಸ್ಥಾಪನೆಯನ್ನು ಮಾಡಿದ ನಂತರ ನೀವು ಕಡ್ಡಾಯವಾಗಿ 3 ದಿನ, 5 ದಿನ ಅಥವಾ 11 ದಿನ ಈ ರೀತಿಯಾಗಿ ಪೂಜೆಯನ್ನು ನೀವು ಮಾಡಿಕೊಂಡು ಮಂಗಳಾರತಿ ಮಾಡಿಕೊಂಡು ಸಾತ್ವಿಕ ಆಹಾರ ನೈವೇದ್ಯವನ್ನು ನೀವು ಮಾಡಿಕೊಂಡು ಆಚರಣೆಯನ್ನು ಮಾಡಿ. ಮತ್ತು ನೀವು ಕೂಡ ಶುದ್ಧಾಚರಣೆಯನ್ನು ಅನುಸರಿಸೋದಾದರೆ ಆ ದೇವರಿಗೆ ಸಂಬಂಧಪಟ್ಟಂಥ ಮಂತ್ರ ಜಪಗಳನ್ನು ನೀವು ಮಾಡೋದ್ರಿಂದ ಕೂಡ ಅನುಕೂಲ ಆಗುತ್ತೆ. ನಿಮ್ಮ ಯಾವ್ಯಾವ ರೀತಿಯಾದಂಥ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬದಲ್ಲಿ ಯಾರಿಗೇ ಆಗಲಿ ಯಾವುದೇ ರೂಪದ ಸಮಸ್ಯೆಗಳಿದ್ರೂ ಕೂಡ ಅವು ಹಂತ ಹಂತವಾಗಿ ಬದಲಾಗೋದನ್ನು ಮತ್ತು ಆ ಸಮಸ್ಯೆಗಳು ಪರಿಹಾರ ಆಗೋದನ್ನು ಮತ್ತು ನಿಮ್ಮ ಇಷ್ಟಾರ್ಥಗಳು ನೆರವೇರೋದನ್ನು, ದೈವದ ಕೃಪೆ ನಿಮಗೆ ಪಾತ್ರ ಆಗೋದನ್ನು ಮತ್ತು ಭಕ್ತಿಯಲ್ಲಿ ನಿಮಗಾಗಿರ್ಬೋದು ನಿಮ್ಮ ಕುಟುಂಬದಲ್ಲಿ ಆಗಿರ್ಬೋದು ಹೆಚ್ಚಳ ಆಗ್ತಕ್ಕಂಥದ್ದು, ಮನೆಯಲ್ಲಿ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ ಎಂಬತಕ್ಕಂಥದ್ದು ಹೆಚ್ಚಾಗೋದನ್ನು ನೀವು ಕಾಣ್ಬೋದು. ಗಮನಿಸಿ, ಶುದ್ಧವನ್ನು ಮಾಡೋದಕ್ಕೆ ಮುಂಚೆ ಆ ಶುದ್ಧಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಪಾತ್ರೆಗಳೆಲ್ಲ ಇದೆ, ಅದನ್ನೆಲ್ಲ ನೀವು ಬೆಳಗ್ಗೆ ತೊಳೆದು ಇಡಬೇಕಂದ್ರೆ ಅಗಳ ಶಬ್ದನೇ ಆಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ದೋಷ ಇದ್ರೂ ಅದು ನಿವಾರಣೆ ಮಾಡಲಿಕ್ಕೆ ಅಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಕೂಡ ಉತ್ಪನ್ನ ಆಗ್ತವೆ. ಇದು ದೈವ ಅವಕೃಪೆ ಅಂತ ನೀವು ತಿಳ್ಕೊಬಾರ್ದು. ದೈವ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂತಾಗಲಿ ಅಥವಾ ನಾವು ಪೂಜೆ ಮಾಡಿದ್ದಕ್ಕೆ ಈ ಥರ ಸಮಸ್ಯೆ ಬರ್ತಾ ಇದೆ ಅಂತಾಗಲಿ ತಿಳ್ಕೊಬಾರ್ದು. ಪಾತ್ರೆಯನ್ನು ಬೆಳಗುವಾಗ ಶಬ್ದ ಆಗುತ್ತೆ, ಪಾತ್ರೆಯನ್ನು ಜೋಡಿಸಿದ ನಂತರ ಅವು ಪಳಪಳ ಹೊಳಿತಾವೆ. ಹಾಗೆ ನಿಮ್ಮ ಸಮಸ್ಯೆಗಳನ್ನು ತೊಳೆಯುವವರೆಗೂ, ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡುವವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಪೂಜೆ ಮಾಡಿದ ನಂತರ ಕೂಡ ನಿಮಗೆ ಸಮಸ್ಯೆ ಆಗ್ತಾ ಇರುತ್ತೆ. ಆದರೆ ಅದನ್ನು ದೇವರ ಅವಕೃಪೆ ಅಥವಾ ನಾವು ಪೂಜೆ ಮಾಡಿದ್ದಕ್ಕೆ ಹೀಗಾಗಿದೆ ಅಂತ ಅನ್ಕೋಬಾರ್ದು. ದೇವರು ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಇದ್ದಾನೆ, ನಮಗೆ ಒಳಿತು ಮಾಡುವ ಕಾರಣ ನಮ್ಮ ಜೀವನದ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನೂ ಕೂಡ ಈ ಕರ್ಮಗಳನ್ನು ನಡೆಸಿ ದೂರ ಮಾಡ್ತಾ ಇದ್ದಾನೆ ಅಂತಕ್ಕಂಥ ನಂಬಿಕೆಯಿಂದ, ನಿಷ್ಠೆಯಿಂದ ಭಗವಂತರ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಅವಶ್ಯವಾಗಿ ಮಾಡಿ, ಶುದ್ಧ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.